ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, previous ವಿಡಿಯೋದಲ್ಲಿ ನಿಮಗೆ ಬ್ಯಾಕ್ ಪಾರ್ಟು ಸ್ಟಿಚಿಂಗು ಪಾರ್ಟ್ ಒನ್ನಲ್ಲಿ ತಿಳಿಸಿದ್ದೀನಿ. ಮತ್ತು ಸೆಕೆಂಡ್ ಪಾರ್ಟಲ್ಲಿ ನಿಮಗೆ ಈ blouse ಫ್ರಂಟ್ ಸೈಡ್ ಏನಿದೆ ಇದನ್ನು ಫುಲ್ಲು ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಬೆಲ್ಟು ಮತ್ತು ಹುಕ್ಕು ಟಕ್ಸು ಇವೆಲ್ಲದು ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನಾವೀಗ ಸ್ಲೀವು ಸ್ಲೀವ್ನ ನೀಟಾಗಿ ಸ್ಟಿಚಿಂಗ್ ಮಾಡಿಬಿಟ್ಟು ಅದನ್ನು ಯಾವ ರೀತಿ ಇಲ್ಲಿ full blouse full side fitting ಎಲ್ಲದೂ ಬರುತ್ತೆ ಈ ಒಂದು ಪಾರ್ಟ್ ತ್ರೀಯಲ್ಲಿ. ಸೊ ಹಾಗಾಗಿ ನೋಡಿ, ಇದು ಬಿಗ್ನರ್ಸಿಗೆ ಅಂತಲೇ ಮಾಡ್ತಾ ಇರೋದ್ರಿಂದ ನಿಧಾನವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಈಗ ಫಸ್ಟು ಸ್ಲೀವ್ ಏನಿದೆ ಇದನ್ನು ಸ್ಟಿಚಿಂಗ್ ಮಾಡೋಣ. ಇದಕ್ಕಿಂತ ಮುಂಚೆ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಈ ಸ್ಲೀವು ಏನಿದೆ ಇದನ್ನು ಸ್ಟಿಚಿಂಗ್ ಮಾಡೋಣ. ಸೊ ಇದು ಏನಿದೆ ಎರಡು ಇದೆ, ಇದನ್ನು ನಾವು ಈಗ ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಒಂದು ಮೀಟ್ರು blouse ಏನು ಪೀಸ್ ತೊಗೊಂಡಿರ್ತಾರಲ್ವ, ಅವಾಗ ಇಲ್ಲಿ ಶಾರ್ಟೇಜ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ನೋಡಿ, ಇದಿಷ್ಟು ಶಾರ್ಟೇಜ್ ಅನ್ನೋದು ಬರ್ತಾ ಇದೆ ಇಲ್ಲಿ. ಇಲ್ಲೂ ಕೂಡ ನಾವು ಪೀಸನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಸೊ ಈಗ ಇಲ್ಲಿ ಒಂದು ಪೀಸನ್ನು ಫಸ್ಟು ತೊಗೊತೀನಿ ಒಂದು ಸೈಡ್ ಹಚ್ಚೋದಕ್ಕೆ ಅಂತ. ಇದನ್ನು ಯಾವಾಗಲೂ ಸೀದಾ ಇಟ್ಕೋಬೇಕು ನಾವು. ಡಿಸೈನು ಕೂಡ ನೋಡ್ಕೋಬೇಕಾಗತ್ತೆ. ಡಿಸೈನು ಒಂದೇ ಡೈರೆಕ್ಷನಲ್ಲಿದ್ದರೆ ನೀವು ಅದನ್ನು ಕರೆಕ್ಟಾಗಿ ಇಟ್ಕೊಂಡು ಹೊಲಿಬೇಕು. ಸೊ ಈಗ ಇದು ಯಾವ ರೀತಿ ಇಟ್ಕೊಂಡ್ರು ಒಂದೇ ಥರನೇ ಬರುತ್ತೆ. ಹಾಗಾಗಿ ನೀವು ಯಾವ ಕಡೆನಾದರೂ ಇಟ್ಕೋಬೋದು. ಪ್ಲೈನ್ ಇದ್ದರೂ ಓಕೆ, ಆದಷ್ಟು ಪ್ಲೈನ್ ಬ್ಲೌಸಲ್ಲೇ ಹೊಲೀರಿ, ಬಿಗಿನರ್ಸು ಕನ್ಫ್ಯೂಸ್ ಆಗ್ತಿರುತ್ತೆ. ಹಾಗಾಗಿ ಸೊ ನೋಡಿ, ಇದು ಏನಿದೆ ಫಸ್ಟು ನಾನಿಲ್ಲಿ ಸಮವಾಗಿ ಕೆಳಗಡೆ ಇರೋದ್ರಿಂದ ಸಮ ಏನಿದೆ ಇಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ಟು ಹೊಲಿತಾ ಇದ್ದೀನಿ. ಇದೇನಿದೆ ಇದನ್ನು ಕರೆಕ್ಟಾಗಿ ಡಿವೈಡ್ ಮಾಡ್ಕೊಳ್ಳಿ. ಬಟ್ಟೆ ಏನು ಉಳಿತಾ ಇದೆ ಅದು ಕರೆಕ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಸೊ ಈಗ ನಾವಿಲ್ಲಿ ಕೆಳಗಡೆ ಅರ್ಧ ಇಂಚಿಗೆ ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀವಿ. ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ನಾವು ಸ್ಟಿಚಿಂಗ್ ಅನ್ನೋದನ್ನು ಫಸ್ಟ್ ಮಾಡಬೇಕು. ನೋಡಿ, ಇದು ಸೀದಾ ಹಾಕ್ಕೊಂಡಿದ್ದೀನಿ ನಾನು. ಈ ಉಲ್ಟಾ ಮಾರ್ಕ್ ಯಾಕೆ ಹಾಕ್ಕೊಬೇಕು ಅಂದರೆ ಎರಡು ತೋಳು ಕರೆಕ್ಟಾಗಿ ಲೆಫ್ಟ್ ಸೈಡು ರೈಟ್ ಸೈಡು ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಈ ಒಂದು ಮಾರ್ಕಿಂಗ್ ಏನು ಮಾಡ್ಕೊಂಡಿರ್ತೀರ ಅದನ್ನು ನೀವು ಎರಡು ತೋಳು ಇಟ್ಟು ಹೊಲಿಬೇಕಾದ್ರೆ ನೋಡಿ, ಇದೇನು ಎರಡು ತೋಳು ಇಟ್ಟಿರ್ತೀರಲ್ವ, ಎರಡು ತೋಳಿಗೂ ನಾವು ಈ ಚಿಹ್ನೆ ಮೇಲ್ಗಡೆ ಬರೋ ರೀತಿ ಇಟ್ಕೋಬೇಕು. ಸೊ ಈ ರೀತಿ ಇಟ್ಕೊಂಡು ಹೊಲಿಯೋದ್ರಿಂದ ನಿಮಗೆ ತೋಳು ಅನ್ನೋದು ಕರೆಕ್ಟಾಗಿ ಬರುತ್ತೆ. ಲೆಫ್ಟ್ ಸೈಡಿಗೆ ಲೆಫ್ಟ್ ಸೈಡು, ರೈಟ್ ಸೈಡಿಗೆ ರೈಟ್ ಸೈಡ್ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಒಂದು ಈ ರೀತಿ ಇಟ್ಕೊಂಡ್ಬಿಟ್ಟು ಚಿಹ್ನೆ ಮೇಲೆ ಬರೋ ರೀತಿ ಇಟ್ಕೊಂಡ್ಬಿಟ್ಟು ಇನ್ನೊಂದು ಚಿಹ್ನೆ ಕಾಣದೇ ಇರೋ ರೀತಿ ಒಳಗಡೆ ಇಟ್ಕೊಂಡು ಹೊಲಿದ್ರೆ ನಿಮಗೆ ಲೆಫ್ಟ್ ಸೈಡಿಂದ ಆದರೂ ಸಿಗ್ಬೋದು, ಇಲ್ಲ ಬರೀ ರೈಟ್ ಸೈಡಿಂದ ಸಿಗುತ್ತೆ. ಎರಡು ತೋಳು ರೈಟ್ ಆಗ್ಬೋದು, ಇಲ್ಲ ಎರಡು ತೋಳು ಲೆಫ್ಟ್ ಸೈಡಿಂದ ಸಿಕ್ಬಿಡ್ಬೋದು. ಹಾಗಾಗಿ ನೀವು ಯಾವಾಗಲೂ ಹೊಲಿಬೇಕಾದ್ರೆ ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೆ ನಾನು ಇಲ್ಲಿ ಇಂಟು ಮಾರ್ಕ್ ಹಾಕ್ಕೊಂಡಿರ್ತೀನಿ, ಯಾಕಂದರೆ ರಾಂಗ್ ಸೈಡ್ ಅಂತ ಇಟ್ಕೊಂಡಾಗ ನೀವು ಹೊಲಿಬೇಕಾದ್ರೆ ಇದನ್ನು ಮೇಲ್ಗಡೆ ಮಾರ್ಕಿಂಗ್ ಮೇಲ್ ಕಾಣೋ ರೀತಿಯೇ ಎರಡಕ್ಕೂ ಇಟ್ಕೊಂಡು ಹೊಲಿಬೇಕು. ಸೊ ಈಗ ನಾನಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೊಲಿಯೋಣ. ನೋಡಿ, ಇದು ಏನಿದೆ ಕರೆಕ್ಟಾಗಿ ನೀಟಾಗಿ ಒಂದ್ಸಲಿ ಸೆಟ್ ಮಾಡ್ಕೊಂಬಿಟ್ಟು ಹೊಲಿಬೇಕು. ಆವಾಗ ನಿಮಗೆ ಅದು ಆಚೆ ಈಚೆ ಹೋಗೋದಿಲ್ಲ. ನೋಡಿ, ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ.
ಪ್ಲೀಸ್ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಆಲ್ರೆಡಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ನೋಡಿ, ಅರ್ಧ ಇಂಚು ಗ್ಯಾಪಿಗೆ ನಾನು ಹೊಲ್ಕೊಂಬಿಟ್ಟು ಈಗ ಎಕ್ಸ್ಟ್ರಾ ಏನಿದೆ ಕ್ಲಾತ್ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಅಲ್ಲಲ್ಲೇ ನಾವು ಈ ರೀತಿ ಕಚ್ಚಾ ಅನ್ನೋದು ಹೊಡ್ಕೋಬೇಕು ದೂರ ದೂರ. ನೆಕ್ಸ್ಟು ನಾವೀಗ ತಿರುಗಿಸಿ ಹೊಲಿಬೇಕು. ನೀವು ಕಿನಾರಿ ಸ್ಟಿಚಿಂಗ್ ಆದರೂ ಹಾಕ್ಬೋದು, ಇಲ್ಲ ಕಾಲು ಇಂಚು ಗ್ಯಾಪಲ್ಲಾದರೂ ಹೊಲಿಗೆ ಅನ್ನೋದು ಹಾಕ್ಬೋದು ಫ್ರೆಂಡ್ಸ್. ನಾನು ಯಾವಾಗಲೂ ಕಿನಾರಿ ಸ್ಟಿಚಿಂಗ್ನ ಹಾಕ್ತೀನಿ, ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಅಂತ. ಸೊ ಅವರವರ ಒಂದು ಏನು ಇಷ್ಟ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಕಿನಾರಿ ಸ್ಟಿಚಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ ಕಿನಾರಿ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ಸೊ ಲೈನಿಂಗ್ ಕೊಟ್ಟು ಹೊಲಿಬೇಕಾದ್ರೆ ಯಾವಾಗಲೂ ಈ ರೀತಿ ತಿರುಗಿಸಿ ಹೊಲಿಬೋದು, ನಿಮ್ಮ ಕೆಲಸ ಕೂಡ ಬೇಗ ಮುಗಿಯುತ್ತೆ. ಸೊ ನೋಡಿ, ಇದು ಆ ಕಡೆ ಈ ಕಡೆ ಶಾರ್ಟೇಜ್ ಬರುತ್ತಲ್ವ, ಅದೇ ಇಲ್ಲಿ ಮೇಲ್ಗಡೆ ಏನು ಮೇನ್ ಕ್ಲಾತ್ ಉಳಿಯುತ್ತಲ್ವ, ಅದರಿಂದನೇ ನೀವು ಪ್ಯಾಚಪ್ ಅನ್ನೋದು ಮಾಡ್ಕೋಬೋದು. ಸೊ ಇದು ಐದೂವರೆ ಇಂಚಿಂದು ರೆಡಿ ಸ್ಲೀವ್ಸು. ಹಾಗಾಗಿ ಬಟ್ಟೆ ಏನಿದೆ ಅಗಲ ಕಡಿಮೆ ಇದ್ದಾಗ ಶಾರ್ಟೇಜ್ ಬಂದಾಗ ನಾವು ಹೊಲಿಲೇಬೇಕಾಗತ್ತೆ. ಈ ರೀತಿ ಬಟ್ಟೆ ಏನು ಉಳಿಯುತ್ತೆ ಅದನ್ನು ಪ್ಯಾಚಪ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ನೀಟಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಆಚೆ ಈಚೆ ಏನಿದೆ ಅದನ್ನು ಪ್ಯಾಚಪ್ ಮಾಡ್ತಾಯಿದ್ದೀನಿ. ಉಳಿದಿರೋ ಬಟ್ಟೆ ಏನು ಕಟ್ ಮಾಡಿದ್ವಲ್ಲ ಅದರಲ್ಲೇ ಆರಾಮಾಗೆ ಹೊಲಿಬೋದು ಫ್ರೆಂಡ್ಸ್. ಬ್ಲೌಸಿಗೆ ಸಂಬಂಧಪಟ್ಟ ಸ್ಲೀವ್ ಡಿಸೈನ್ಗಳು ಏನಿದ್ದಾವೆ ತುಂಬ ಡಿಸೈನ್ಗಳು ನಾನು ಹೊಲಿದು ವೀಡಿಯೋಸು ಹಾಕಿದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಸ್ಲೀವ್ ಬಗ್ಗೆ ಡಿಸೈನ್ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಆ ಒಂದು ವೀಡಿಯೋಸ್ ಏನಿದೆ ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ. ನೋಡಿ, ಎರಡು ಕಡೆ ಈ ರೀತಿ ಪ್ಯಾಚಪ್ ಅನ್ನೋದು ಮಾಡ್ಕೋಬೇಕು. ಎರಡು ಸೈಡು ಸೇಮ್ ಮೆಥಡಲ್ಲೇ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು ತೋಳು ಏನಿದೆ ಅದನ್ನು ಕೂಡ ಇದೇ ರೀತಿ ನೀವು ರೆಡಿ ಮಾಡ್ಕೋಬೇಕು.
ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಹೊಲ್ದಾದ್ಮೇಲೆ ಈ ರೀತಿ ನೀಟಾಗಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಮೇಲೆ ಕೆಳಗೆ ಎರಡು ಸೈಡು ಸಮವಾಗಿ ಇರಬೇಕು. ಆ ರೀತಿ ನೀವು ಚೆಕ್ ಮಾಡ್ಕೊಳ್ಳೇಬೇಕು ಪ್ರತಿ ಇದರಲ್ಲೂ. ಈಗ ಇನ್ನೊಂದು ಏನಿದೆ ಸ್ಲೀವು, ಅದನ್ನು ಸೇಮ್ ಅದೇ ಮೆಥಡಲ್ಲೇ ಹೊಲ್ಕೊತೀನಿ. ಈಗ ನೋಡಿ, ಎರಡು ಸ್ಲೀವು ರೆಡಿ ಆಗಿದೆ, ಲೆಫ್ಟ್ ಮತ್ತು ರೈಟ್ ಸೈಡು. ಈಗ ನಾವು ಮೇಯ್ನು ಏನಿದೆ blouse ಅದನ್ನು ಅಟ್ಯಾಚ್ ಮಾಡ್ಕೊಬೇಕು. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೊಬೇಕು. ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ಸೆಂಟರ್ ಇರೋ ರೀತಿ ನೋಡ್ಕೊಳ್ಳಿ. ಒಂದೊಂದ್ಸಲ ಕನ್ಫ್ಯೂಸ್ ಆಗಿ ನೀವು ಉಲ್ಟಾ ಹೊಡೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವಾಗಲೂ ಫಸ್ಟು ಜೋಡಿಸ್ಕೊಳ್ಳಿ. ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಏನಿದೆ ಸೆಂಟರ್ ಬರೋ ರೀತಿ, ಮತ್ತು ಸೀದಾ ಸೀದಾ ಅಟ್ಯಾಚ್ ಆಗಿರಬೇಕು, ಉಲ್ಟಾ ಉಲ್ಟಾ ಇರಬೇಕು ಯಾವಾಗಲೂ ಹೊಲಿಬೇಕಾದ್ರೆ. ಈಗ ನಾವು ಮೇಲ್ಗಡೆ ಅರ್ಧ ಇಂಚು ಅಂತ ಬಿಟ್ಟಿರ್ತೀವಿ ಹೊಲಿಯೋಕ್ಕೆ ಅಂತಲೇ, ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು ಯಾವಾಗಲೂ. ಆವಾಗ ನಿಮಗೆ ಏನು ಲೆಂತ್ ಇದೆ ಫ್ರಂಟು ಮತ್ತು ಬ್ಯಾಕ್ ಸೈಡ್ ಲೆಂತು ಎರಡು ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ. ಹಾಗಾಗಿ ಅರ್ಧ ಇಂಚು ಹೊಲಿಗೆಗೆ ಅಂತ ಬಿಟ್ಟಾಗ ಅರ್ಧ ಇಂಚೆ ಹೊಲಿಬೇಕು. ನೀವು ಅಕಸ್ಮಾತ್ ಕಾಲು ಇಂಚು ಬಿಟ್ಟು ಹೊಲಿದಿದ್ರೆ ಕಾಲು ಇಂಚಿಗೆ ಹೊಲೀರಿ. ಬಟ್ಟೆ ಏನಾದರೂ ಕಾಲು ಇಂಚು ಮಾತ್ರ ಬಿಟ್ಟಿದ್ರೆ ಕಾಲು ಇಂಚಿಗೆ ಹೊಲಿಬೇಕು. ಸೊ ನಾನು ಇಲ್ಲೇ ಅರ್ಧ ಇಂಚಿಗೆ ಬಿಡ್ತೀನಿ ಯಾವಾಗಲೂ, ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಎರಡೆರಡು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸೊ ಈಗ ಈ ನೋಡಿ, ಇದು ಕರೆಕ್ಟ್ ನಮಗೆ ಸೆಟ್ ಆಗ್ತಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ಫ್ರಂಟ್ ಸೈಡ್ ಜಾಸ್ತಿ ಬರ್ತಿದೆ ಅಂದರೆ ನೀವು ಟಕ್ಸ್ ಅನ್ನೋದನ್ನು ಹಿಡಿಬೇಕು. ಕರೆಕ್ಟಾಗಿ ಅಲ್ಲಿ ಎಷ್ಟು ಗ್ಯಾಪ್ ಇದೆ ಅಂತ ನೋಡಿಕೊಂಡು ಅರ್ಧ ಇಂಚು ಜಾಸ್ತಿ ಬರ್ತಿದೆ, ಕಾಲು ಕಾಲು ಇಂಚು ಹಿಡಿದ್ರೆ ಸಾಕಾಗುತ್ತೆ ನೋಡಿ. ಈ ಪರ್ಫೆಕ್ಟ್ ಆಯಿತು. ಈಗ ಇನ್ನೊಂದು ಸೈಡು ಕೂಡ ಇದೇ ರೀತಿ ಸೇಮ್ ಅಳತೆ ನೋಡಿಕೊಂಡು ಮತ್ತೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಸೊ ಆವಾಗ ಅರ್ಧ ಇಂಚು ಹಿಡ್ದಂಗೆ ಆಗುತ್ತೆ. ಇವೆರಡು ಈಗ ರೆಡಿ ಆಗಿದೆ. ಈಗ ನಾವು ಸ್ಲೀವ್ ಅಟ್ಯಾಚ್ ಮಾಡಬೇಕು. ಅದಕ್ಕೆ ಈಗ ನಾವು ಲೆಫ್ಟ್ ಮತ್ತು ರೈಟ್ ಸೈಡ್ ಎರಡು ಜೋಡಿಸ್ಕೊಬೇಕು ಮೊದಲು. ನೋಡಿ ಈ ರೀತಿ, ಯಾಕಂದರೆ ಕನ್ಫ್ಯೂಸ್ ಆಗಿ ಅಟ್ಯಾಚ್ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ನಾನು ಯಾವಾಗಲೂ ರೈಟ್ ಸೈಡಿಂದ ಫಸ್ಟ್ ಹಚ್ಚೋದು. ಹಾಗಾಗಿ ಎರಡು ಸಮ ಇದೆ ಅಂತ ನೋಡ್ಕೊಂಬಿಟ್ಟು ಮತ್ತು ನಾನಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕಲ್ವ, ಹಾಗಾಗಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಬಗಲಲ್ಲಿ ಪ್ಲಸ್ ಮಾರ್ಕ್ ಬರಬೇಕು ಅಂದರೆ ನೀವು ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಇದ್ರ ಬಗ್ಗೆನೂ ಸಪ್ರೇಟಾಗಿ ವೀಡಿಯೋನ ನಾನು ಮಾಡಿ ಹಾಕಿದ್ದೀನಿ, ಅದರಲ್ಲಿ ಫುಲ್ಲು ಡೀಟೇಲ್ಸು ನಿಮಗೆ ಸಿಗತ್ತೆ. ನೋಡಿ, ಇಲ್ಲಿ ಎರಡು ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ ನಾನು ಬ್ಲೌಸಿಗೆ ಅಂತ. ಹಾಗಾಗಿ ಎರಡು ಇಂಚುವರೆಗೂ ಅರ್ಧ ಅರ್ಧ ಇಂಚು ಕರೆಕ್ಟಾಗಿ ಪರ್ಫೆಕ್ಟಾಗಿ ಆ ತುದಿ ಮತ್ತು ಈ ತುದಿಗೆ ಹೊಲಿಗೆ ಅನ್ನೋದು ಬರಬೇಕು. ಹಾಗಾಗಿ ಪೆನ್ನಲ್ಲಿ ನೀವು ಆದಷ್ಟು ಮಾರ್ಕಿಂಗ್ ಅನ್ನೋದು ಮಾಡಿಕೊಂಡು ಅದೇ ಪೆನ್ ಮಾರ್ಕಿಂಗ್ ಮೇಲೆ ಹೊಲಿಗೆ ಅನ್ನೋದು ಬಿಟ್ಟರೆ ನಿಮಗೆ ಪ್ಲಸ್ ಮಾರ್ಕ್ ಅನ್ನೋದೇನಿದೆ ಕಂಕ್ಳು ಸೈಡು ಅದು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಸೊ ಈಗ ಇದು ರೈಟ್ ಸೈಡ್ ಆಗಿರೋದ್ರಿಂದ ನಾನೀಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೀದಾ ಸೀದಾ ಏನಿದೆ ಅದು ಕರೆಕ್ಟಾಗಿ ಒಂದ್ರ ಮೇಲೆ ಒಂದು ಇಡಬೇಕು. ಉಲ್ಟಾ ಏನಿದೆ ಲೈನಿಂಗು ಅದು ನಮಗೆ ಕಾಣೋ ರೀತಿ ಸ್ಲೀವು ಇಟ್ಕೊಬೇಕು. ನೋಡಿ, ಈಗ ಪರ್ಫೆಕ್ಟಾಗಿ ಬರ್ತಾ ಇರೋದ್ರಿಂದ ನಾನು ಹೊಲಿಗೆ ಅನ್ನೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅರ್ಧ ಇಂಚು ಗ್ಯಾಪಲ್ಲೇ ಈ ತುದಿಯಿಂದ ಆ ತುದಿಯವರೆಗೂ ಕರೆಕ್ಟಾಗಿ ಹೊಲ್ಕೊತ ಹೋಗ್ಬೇಕು. ನೋಡಿ, ಅದು ಸ್ಟಾರ್ಟಿಂಗ್ ಎರಡು ಇಂಚು ಏನಿದೆ ಕಂಪಲ್ಸರಿ ನೀವು ಅರ್ಧ ಇಂಚು ಗ್ಯಾಪಲ್ಲಿ ಪರ್ಫೆಕ್ಟಾಗಿ ಹೊಲಿಬೇಕು. ಈ ಕಡೆ ಸೈಡು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ, ಆದರೆ ಈ ಕಡೆ ತುದಿ ಮತ್ತು ಆ ಕಡೆ ತುದಿ ಎರಡು ಸೈಡು ನೀಟಾಗಿ ಪರ್ಫೆಕ್ಟಾಗಿ ಹೊಲಿದ್ರೆ ನಿಮಗೆ ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ಸ್ ಬರಲ್ಲ, ನೀಟಾಗಿ ಪ್ಲಸ್ ಮಾರ್ಕು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಪ್ರೀವಿಯಸ್ ವೀಡಿಯೋ ಏನಿದೆ ಅವೆಲ್ಲ ವಾಚ್ ಮಾಡಿ, ಅವೆಲ್ಲ ಸಪ್ರೇಟ್ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ನಿಮಗೆ. ಇಂಡಿವಿಜುವಲ್ ಆಗಿ ನೀವು ನೋಡಿದರೆ ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ಈಗ ನಾನಿಲ್ಲಿ ಫುಲ್ಲು ಫಿನಿಶಿಂಗ್ ಏನಿದೆ ಅದನ್ನು ತೋರಿಸ್ತಾ ಇದ್ದೀನಿ. ಈ ಕಡೆ ಸೈಡ್ ಯಾವ ರೀತಿ ತೋಳು ಅಟ್ಯಾಚ್ ಮಾಡಿದ್ನೋ ಅದೇ ರೀತಿ ಲೆಫ್ಟ್ ಸೈಡಿಂದು ನಾನು ಸ್ಲೀವ್ ಅಟ್ಯಾಚ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ಈಗ ಎರಡು ಸೈಡು ಸ್ಲೀವ್ ಅಟ್ಯಾಚ್ ಆಗಿದೆ. ಈಗ ಸೈಡ್ ಫಿಟ್ಟಿಂಗು ಮಾಡಬೇಕು. ಈಗ ನಾನಿಲ್ಲಿ ತೋಳು ಏನಿದೆ ಅದನ್ನು ನೀಟಾಗಿ ಜೋಡಿಸ್ಕೊಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಪಿನ್ ಹಾಕೊಳೋದ್ರಿಂದ ನಿಮಗೆ ಆಚೆ ಈಚೆ ಜರುಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಪಿನ್ನಪ್ ಅನ್ನೋದು ಕಂಪಲ್ಸರಿ ಮಾಡ್ಕೋಬೇಕು. ನೆಕ್ಸ್ಟು ಕೆಳಗಡೆ ಪಟ್ಟಿ ಏನಿದೆ ಅಲ್ಲಿ ನಾವು ಫಿನಿಶಿಂಗು ಯಾವ ರೀತಿ ಬರಬೇಕಂದ್ರೆ, ನಾವು ಬ್ಯಾಕ್ ಸೈಡು ಟೂ ಇಂಚಿಗೆ ಮಾರ್ಜಿನ್ ಮಾಡ್ಕೊಂಡಿದ್ವಲ್ಲ ಅದನ್ನು ಫಸ್ಟು ಮಾರ್ಕಿಂಗ್ ಮಾಡ್ಕೊಬೇಕು. ಮತ್ತು ಸ್ಲೀವು ರೌಂಡ್ ಏನಿದೆ ಆರು ಕಾಲು ಇಂಚು, ಆರು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇನ್ನು ಕೆಳಗಡೆವರೆಗೂ ಎರಡು ಇಂಚಿಗೆ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡೋಗ್ಬೇಕು. ನೆಕ್ಸ್ಟು ಕೆಳಗಡೆ ಪಟ್ಟಿ ಏನಿದೆ ಫ್ರಂಟ್ ಸೈಡ್ ಪಟ್ಟಿ, ಅದನ್ನು ಕೂಡ ಅಳತೆ ತೊಗೊಂಡಿರ್ತೀರಲ್ವ ನೀವು. ಸೊ ಅದು ಇಲ್ಲಿ ಏಳು ಕಾಲು ಎಂಟು ಈ ರೀತಿ ಬಂದಿದ್ದರೆ ನೀವು ನೋಡಿಕೊಂಡು ಮಾರ್ಕಿಂಗ್ ಮಾಡ್ಕೊಬೇಕು. ಇಲ್ಲಿ ಏಳು ಕಾಲು ಇಂಚು ಬಂದಿದೆ. ಮತ್ತು ಆ ಮೇಲ್ಗಡೆ ಮಾರ್ಕಿಂಗು ಮತ್ತು ಕೆಳಗಡೆ ಮಾರ್ಕಿಂಗು ಎರಡು ಮ್ಯಾಚ್ ಆಗೋ ರೀತಿ ಇಟ್ಕೊಂಡ್ಬಿಟ್ಟು ನೀವು ಮಾರ್ಕಿಂಗ್ ಏನು ಮಾಡಿದ್ರೆ ಅದ್ರ ಮೇಲೆ ಹೊಲಿಗೆ ಅನ್ನೋದನ್ನು ಹಾಕ್ತಾ ಬಂದರೆ ಫಿನಿಶಿಂಗು ಏನಿದೆ ಪರ್ಫೆಕ್ಟ್ fitting ನಿಮಗೆ ಸಿಗತ್ತೆ. ಯಾಕಂದರೆ ಪರ್ಫೆಕ್ಟಾಗಿ ನೀವು ಟೂ ಇಂಚು ಮಾರ್ಜಿನ್ ಅಂತ ಬಿಟ್ಟಿರ್ಬೇಕಾದ್ರೆ ಯಾವುದೇ ರೀತಿ ಅಳತೆ ಮಾಡೋ ಅಗತ್ಯ ಇಲ್ಲ. ನೀವು ಫ್ರಂಟು ಬ್ಯಾಕು ಕೆಳಗಡೆ ಏನಿದೆ ಅದನ್ನು ಮತ್ತೆ ನೀವು ಅಳತೆ ಮಾಡಿಕೊಂಡು ಮಾರ್ಕಿಂಗ್ ಮಾಡಿಕೊಂಡು ಈ ರೀತಿ ಮ್ಯಾಚ್ ಮಾಡಿಕೊಂಡು ಹೊಲಿದ್ರೆ ಪರ್ಫೆಕ್ಟ್ fitting ಬರುತ್ತೆ ಫ್ರೆಂಡ್ಸ್. ನೋಡಿ, ಯಾವಾಗಲೂ ಗಂಟು ಹೊಲಿಗೆ ಅನ್ನೋದು ಹಾಕಬೇಕು ಕೆಳಗಡೆ ಮತ್ತು ಮೇಲ್ಗಡೆ, ಅವಾಗ ಹೊಲಿಗೆ ಅನ್ನೋದು ಬಿಚ್ಕೊಳ್ಳೋದಿಲ್ಲ.
ಸೊ ನೆಕ್ಸ್ಟು ನೋಡಿ, ಇದಕ್ಕೆ ಮೇ ಪ್ಲಸ್ ಮಾರ್ಕ್ ಬಂದಿದೆಯೋ ಇಲ್ಲ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ನಿಮಗೆ ಪ್ಲಸ್ ಮಾರ್ಕ್ ಅನ್ನೋದು ಕಾಣಿಸ್ತಿದೆ ಅಲ್ವಾ? ಸೊ ಈ ರೀತಿ ಬಂದರೆ ಫಿನಿಶಿಂಗು ಪರ್ಫೆಕ್ಟಾಗಿದೆ ಅಂತ ಅರ್ಥ, ಮತ್ತು fitting ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ಈಗ ಇನ್ನೊಂದು ಸೈಡ್ ಏನಿದೆ ಅದೇ ಮೆಥಡಲ್ಲೇ ಹೊಲಿಬೇಕು ನಾವು. ಸೊ ನೆಕ್ಸ್ಟು ನಾವಿಲ್ಲಿ ಕೆಳಗಡೆ ಬ್ಯಾಕ್ ಸೈಡ್ ಏನಿದೆ ಟಕ್ಸ್ ಅನ್ನೋದು ಇಡಬೇಕು. ನಾಲ್ಕೂವರೆ ಇಂಚು ನಾಲ್ಕೂವರೆ ಇಂಚು ಗ್ಯಾಪಲ್ಲಿ ನಾನು ಟಕ್ಸ್ ಅನ್ನೋದನ್ನ ಹಿಡಿತಾ ಇದ್ದೀನಿ. ಮತ್ತು ಅವರ ಒಂದು ಅಳತೆ ಪ್ರಕಾರ ಟಕ್ಸ್ ಎಷ್ಟು ಉದ್ದ ಇಡಬೇಕು ಅನ್ನೋದು ಅವರ ಅಳತೆ ಬ್ಲೌಸಲ್ಲಿ ಇರುತ್ತಲ್ವ, ಸೊ ಆ ಒಂದು ಲೆಂತ್ ಮೆಜರ್ಮೆಂಟ್ ಪ್ರಕಾರ ನೀವು ಮಾರ್ಕ್ ಮಾಡಿಕೊಂಡು ಹೊಲಿಬೇಕಾಗತ್ತೆ. ಮತ್ತು ಬ್ಯಾಕ್ ಸೈಡು ಟಕ್ಸಿಗೆ ಅಂತ ಎಷ್ಟು ಇಂಚು ಬಿಟ್ಟಿರ್ತೀರೋ ಅಷ್ಟೇ ಇಂಚಲ್ಲಿ ನೀವು ಹೊಲಿಬೇಕು. ನಾವಿಲ್ಲಿ ಒಂದು ಇಂಚು ಬಿಟ್ಟಿರ್ತೀವಿ, ಅಂದರೆ ಎರಡು ಸೈಡು ಅರ್ಧ ಅರ್ಧ ಇಂಚಿಗೆ ಅಂದರೆ ಎರಡು ಇಂಚು ಲೆಕ್ಕ. ಸೊ ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಮೇಲ್ಗಡೆ ನಾಲ್ಕು ಕಾಲು ಇಂಚುವರೆಗೂ ಈ ಟಕ್ಸ್ ಅನ್ನೋದೇನಿದೆ ಅದನ್ನು ಹಿಡಿತಾ ಇದ್ದೀನಿ. ಎರಡು ಸೈಡು ಸೇಮ್ ಸೇಮ್ ಅಳತೆ ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ನೀವು ಹಿಡಿಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಅಳತೆ blouse ಏನಿದೆ ಅದ್ರ ಪ್ರಕಾರ ವೇಸ್ಟ್ ಅಂದರೆ ಸೊಂಟದ ಸುತ್ತ ಅಳತೆ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಅದು ಪರ್ಫೆಕ್ಟಾಗಿ ಬಂದಿದ್ರೆ ನೆಕ್ಸ್ಟ್ ನೀವು ಸೈಡ್ ಏನಿದೆ ನಾಲ್ಕು ನಾಲ್ಕು ಸ್ಟಿಚಿಂಗ್ನ ಹಾಕೋಬೇಕು ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಈ ವಿಡಿಯೋದಲ್ಲಿ ಪೈಪಿಂಗ್ ಮಾಡೋದು ತೋರಿಸ್ತಾ ಇಲ್ಲ, ಅದು ಸಪ್ರೇಟಾಗಿ ಒಂದು ವಿಡಿಯೋಗಳು ಏನಿದೆ ಅದನ್ನು ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ನೋಡಿ friends. Thank you for watching.